ನಮಸ್ತೆ. ನೋಡಿ, ಇಲ್ಲಿ ಮಣ್ಣಿನಲ್ಲಿ ಗೇರು ಬೀಜಗಳನ್ನು ಹಾಕಿಟ್ಟದ್ದು 15 ದಿವಸ ಆಗಿದೆ. ಈಗ ಸಣ್ಣ ಮೊಳಕೆ ಬಂದಿದೆ. ಆ ಮೊಳಕೆ ತೆಗೆದು ಇದರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ನಾವು ಕೂತ್ಕೊಂಡು ತಿನ್ಲಿಕ್ಕಿದ್ದೇವೆ. ಹೇಗೆ ಮೊಳಕೆ ಬಂದಿದೆ ಅಂತ ಹೇಳಿ ನೋಡುವ. ಈಗ ಅದರಲ್ಲಿ ತೆಗಿಲಿಕ್ಕೆ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಣ್ಣ ಶೋಧಣ್ಣ, ವಾವ್, ನೋಡಿ ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಎಂತ ಸಹ ವಿಡಿಯೋ? ಅಣ್ಣ ಕಾಡು, ಅಣ್ಣ ಕಾಡು, ಹತ್ತುಗಲು ಹತ್ತುಗಲು ಇವತ್ತು ಕಾಡು ವಿಡಿಯೋ ಇದು ಗೋಟೆ. ನೋಡಿ, ಬೀಜ ಎಲ್ಲ ತೊಳೆದು ರೆಡಿ ಮಾಡಿ ತಗೊಂಡ್ಬಂದಿದ್ದೇನೆ. ಈಗ ಸ್ವಲ್ಪ ನೀರಲ್ಲಿ ಹಾಕ್ಬೇಕದು. ಇದರಲ್ಲಿ ಸ್ವಲ್ಪ ಸೊನೆ ಇರ್ತದೆ ನೋಡಿ, ಈ ರೀತಿಯಲ್ಲಿ ಸೊನೆ ಇರ್ತದೆ. ನಾನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಇದರಲ್ಲಿ ಹಾಕ್ತೇನೆ ಫಸ್ಟಿಗೆ. ಮತ್ತೆ ಮಕ್ಕಳಿಗೆ ತಿನ್ಲಿಕ್ಕೆ ಡೈರೆಕ್ಟ್ ಆಗಿ ಕೊಡ್ಬೋದು. ಸ್ವಲ್ಪ ಮಣ್ಣಿನ ಅಂಶ ಎಲ್ಲ ಇದ್ರೆ ಎಲ್ಲ ಚೆನ್ನಾಗಿ ತೊಳೆದುಕೊಳ್ಬೇಕು. ಮತ್ತೆ ಈ ಸೊನೆ ಎಲ್ಲ ಕೈಗೆ ತಾಗ್ತದೆ, ಅದಕ್ಕಾಗಿ ನೀವು ಸ್ವಲ್ಪ ಎಣ್ಣೆ ಸಹ ಇಟ್ಕೊಂಡಿದ್ದೇನೆ ನೋಡಿ, ತೆಂಗಿನ ಎಣ್ಣೆ ಈ ರೀತಿಯಲ್ಲಿ ಹಚ್ಚಿಕೊಳ್ಬೇಕು. ತೆಂಗಿನ ಎಣ್ಣೆ ಕೈಗೆಲ್ಲ ತಾಗಿದ್ರೆ ಈ ತರ ಉಜ್ಜಿಕೊಳ್ಬೇಕು ನೋಡಿ. ಟಿಫಿನ್ ಬಾಕ್ಸಿಗೆ ರೆಡಿ ಮಾಡಿದ್ದೇನೆ. ಮಾವು ಅವಳು ಶಾಲೆಗೆ ತಗೊಂಡು ಹೋಗ್ತಾಳೆ ಟಿಫಿನ್ ಬಾಕ್ಸಿಗೆ. ಹಾಗೆ ಇದನ್ನೆಲ್ಲ ಈ ರೀತಿಯಲ್ಲಿ ಕಟ್ ಮಾಡಿ ಹಾಕ್ತೇನೆ ನೋಡಿ, ಸಣ್ಣ ಸಣ್ಣ ಪೀಸು. ಇದೆಲ್ಲ ತುಂಬ ಒಳ್ಳೆಯದು ಮಕ್ಕಳಿಗೆ ತಿನ್ನಲಿಕ್ಕೆ ಕೊಟ್ಟರೆ ಇದು ತುಂಬ ಒಳ್ಳೆಯದು ನೋಡಿ. ಈ ರೀತಿಯಲ್ಲಿ ಡೈರೆಕ್ಟ್ ಫಾರ್ಮ್ ಫ್ರೆಶ್ ಅಂತ ಹೇಳ್ತೇವೆ ನಾವು. ಮನೆಯಲ್ಲಿ ನಾವು ನಮ್ಮ ಅಂಗಳದಲ್ಲಿ ಸೈಡಲ್ಲೇ ಹಾಕ್ತೇವೆ. ಈ ಮಳೆಗಾಲದಲ್ಲಿ ಹೊರಗಡೆ ಹಾಕಬಾರ್ದು, ನೆರಳಿರುವಂಥ ಜಾಗೆಯಲ್ಲಿ ಎಲ್ಲ ಹಾಕಬೇಕು ಇದನ್ನು. ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಸಹ ತುಂಬ ಚೆನ್ನಾಗಿರ್ತದೆ ನೋಡಿ. ಈ ರೀತಿಯಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ ನಾನೀಗ. ಇದು ನಾನು ಇದಕ್ಕೆ ನೀರಲ್ಲಿ ಹಾಕ್ತಾ ಇದ್ದೇನೆ, ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಸೊನೆ ಇರ್ತದೆ, ಅದಕ್ಕಾಗಿ ಈ ರೀತಿಯಲ್ಲಿ ಹಾಕ್ತಾ ಇರೋದು. ಈ ರೀತಿಯಲ್ಲಿ ಹಾಕಿದ್ರೆ ಅದರ ಸೊನೆ ಎಲ್ಲ ಹೋಗ್ತದೆ, ಮತ್ತೆ ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ಒಂದು 5 ನಿಮಿಷ ಹಾಕಿಟ್ರೆ ಆಯ್ತು, ಈ ರೀತಿಯಲ್ಲಿ ಹಾಕಿಟ್ರೆ ಆಯ್ತು ನೋಡಿ. ಸ್ವಲ್ಪ ಸೊನೆ ಎಲ್ಲ ಕೈಗೆ ತಾಗ್ತಾ ಉಂಟು ನೋಡಿ ನನಗೆ. ಡೈರೆಕ್ಟಾಗಿ ನಾವು ತಿಂತೇವೆ, ಏನಾಗುದಿಲ್ಲ ಬಾಯಲ್ಲಿ ಅಥವಾ ಈ ಎಂಥದ್ದು ನಾಲಿಗೆ ಸಿಕ್ಕಿದ್ರು ಏನೂ ಆಗುದಿಲ್ಲ. ಸ್ವಲ್ಪ ಒಂದು ರೀತಿ ಮಾಯಣದ ಥರ ಆಗ್ತದೆ. ಅದಕ್ಕಾಗಿ ನಾವು ಈ ರೀತಿಯಲ್ಲಿ ನೀರಲ್ಲಿ ಹಾಕಿ ಇದನ್ನು ತಿನ್ನುದು. ನೋಡ, ಮಕ್ಕಳಿಗೆಲ್ಲ ಕೊಡುವ ತಿನ್ಲಿಕ್ಕೆ, ಮಕ್ಕಳು ಹೇಗೆ ಎಂಜಾಯ್ ಮಾಡಲಿ ಅಂತೇಳಿ. ಈಗ ಪುಟ ತಿನ್ನು.
ಲೈಶ್ ಅಣ್ಣ ತುಂಬ ಚೆನ್ನಾಗಿರ್ತದೆ. ಹಾಗೆ ನಾವು ತಿಂತಾ ಇದ್ದೇನೆ ನಾನು. ಟಿಫಿನ್ ಬಾಕ್ಸಿಗೆ ಸಹ ಇದನ್ನು ಹಾಕೋದು ನೋಡಿ, ಈ ಥರ ಟಿಫಿನ್ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನೂ ಸಹ ಕಟ್ ಮಾಡಿ ಅವಳಿಗೆ ಶಾಲೆಗೆ ಕಳಿಸಿಕೊಡ್ತಾ ಇದ್ದೇನೆ. ತುಂಬ ಒಳ್ಳೆಯದು. ಸಹ ಟ್ರೈ ಮಾಡಿ ಮನೆಯಲ್ಲಿ. ಸ್ವಲ್ಪ ನೆರಳಿರುವ ಜಾಗೆಯಲ್ಲಿ ಇದನ್ನು ಹಾಕಿದರೆ ಆಯಿತು, ತುಂಬ ಚೆನ್ನಾಗಿ ಬರ್ತದೆ. 15-20 ದಿವಸದಲ್ಲಿ ರೆಡಿ ಆಗ್ತದೆ. ಒಂದೊಂದು ಬ್ಯಾಚ್ ಥರ ನೀವು ಹಾಕಿ ಇಡ್ಬೋದು. ತಿನ್ಲಿಕ್ಕೆ ತುಂಬ ಖುಷಿ ಪಡ್ತಾರೆ ಮಕ್ಕಳು ಸಹ. ನ್ಯಾಚುರಲ್ ಆಗಿ ಸಿಗುವಂಥ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇದು ಮಕ್ಕಳಿಗೆ. ಈ ರೀತಿಯಲ್ಲಿ ಕಟ್ ಮಾಡಿ ಹಾಕೋದು ನೋಡಿ, ಈ ರೀತಿಯಲ್ಲಿ ಹಾಕ್ತಾ ಇರೋದು. ನಾವು ಸಣ್ಣದೆಲ್ಲ ಇರುವಾಗ ಹೀಗೆ ಡೈರೆಕ್ಟ್ ತಿಂತಾ ಇದ್ವಿ. ನೀವು ಸಹ ಟ್ರೈ ಮಾಡ್ಬೋದು, ಇಲ್ಲ ಬೇಯಿಸಿ ಸಹ ಉಪಯೋಗ ಮಾಡ್ಬೋದು. ಒಂದು 2 ನಿಮಿಷ ಬೇಯಿಸಿಬಿಟ್ಟು ಉಪಯೋಗ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಪಲ್ಯದಲ್ಲೆಲ್ಲ ಹಾಕ್ಲಿಕ್ಕಾಗ್ತದೆ ನೋಡಿ. ಈ ರೀತಿಯಲ್ಲಿ ಹಾಕ್ತಾ ಇದ್ದೇನೆ ನಾನು, ತುಂಬ ಚೆನ್ನಾಗಿರ್ತದೆ. ಚೆನ್ನಾಗಿದೆ ನೋಡಿ ಬೀಜ, ಗೇರು ಬೀಜ ಅಂತ ಹೇಳುದು ಇದು. ಇದು ಸ್ಪ್ರೌಟೆಡ್ ಕ್ಯಾಶ್ಯೂ ಅಂತ ಹೇಳ್ಬೋದು. ಸ್ಪ್ರೌಟೆಡ್ ಕ್ಯಾಶ್ಯೂಸ್ ನೋಡಿ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಈ ರೀತಿಯಲ್ಲಿ ಮನೆಯಲ್ಲಿ ನಿಮ್ಮ ಅಂಗಳದಲ್ಲಿ ಹಾಕಿಬಿಟ್ಟು ಟ್ರೈ ಮಾಡಿ. ಸ್ವಲ್ಪ ನೆರಳು ಬೇಕು ಅಷ್ಟೇ, ನೆರಳಲ್ಲೇ ಬರುತ್ತೆ ಇದು, ಚೆನ್ನಾಗಿ ಬರುತ್ತೆ. ಅಂದರೆ ಈಗ ಇಲ್ಲಾಂದರೆ ಕೊಚ್ಚಿಕೊಂಡು ಹೋಗ್ತದೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಮನೆಯ ಸುತ್ತಲಲ್ಲೇ ಹಾಕೋದು ನೋಡಿ. ನಮ್ಮ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ನಮ್ಮ ಮಗ, ನನ್ನ ಮಗಳು ಎಲ್ಲರೂ ಕೂಡ ಇಷ್ಟಪಟ್ಟರು ಇದನ್ನು, ಅವ್ರು ಎಂಜಾಯ್ ಮಾಡಿದರು. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.